ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ನಾನು Nirupadi K Gomarsi ಅಂತ. ಇವತ್ತು ಒಂದು ವಿಶೇಷವಾದಂಥ ಒಂದು ಸಂಚಿಕೆಯಲ್ಲಿ ವಿಡಿಯೋ ಲೈವ್ನ ಮಾಡ್ತಾ ಇದ್ದೀನಿ. ಇದು ಹೆಣ್ಮಕ್ಳಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ವಿಡಿಯೋ. ಎಲ್ಲರೂ ಕೂಡ ಏನೋ ಸೀರೆಗಳಿಗೆ ಹೆಣ್ಮಕ್ಳು ಈಗ ಹಬ್ಬ ಹರಿದಿನಗಳು ಬರ್ತಾ ಇದ್ದಾವೆ, ಶುಭ ಸಮಾರಂಭಗಳು ಬರ್ತಾ ಇದ್ದಾವೆ. ಹಾಗಾಗಿ ಹೆಣ್ಮಕ್ಳಿಗೆ ಕಡಿಮೆ ಬೆಲೆಯಲ್ಲಿ ಸಿಗುವಂಥ ಸೀರೆಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿಕ್ಕೆ ಬಂದಿದ್ದೀನಿ. ಇದು ದೊಡ್ಡಬಳ್ಳಾಪುರದಲ್ಲಿ ಸಿಗುವಂಥ ಅತಿ ಕಡಿಮೆ ಬೆಲೆಯಲ್ಲಿ ಮತ್ತು ಕೈಯಾರೆ ಮಾಲೀಕರು, ಇಲ್ಲಿ ಕೂತಿರ್ತಕ್ಕಂಥ ಮಾಲೀಕರು ಶ್ರೀ ಗಂಗಾಧರೇಶ್ವರ ಸಿಲ್ಕ್ ಮತ್ತು ಸ್ಯಾರೀಸ್ನ ಒಂದು ಮಾರಾಟಗಾರರು. ಅವರು ಕೈಯಾರೆಯಾಗಿ ಕೈಮಗ್ಗಗಳಿಂದ ನೇಯ್ದಿರ್ತಕ್ಕಂಥ ಸೀರೆಗಳನ್ನು ಅತಿ ಕಡಿಮೆ ಬೆಲೆಯಲ್ಲಿ ನೀವೇನು ಮಾರ್ಕೆಟು ದೊಡ್ಡ ದೊಡ್ಡ ಮಾರ್ಕೆಟಲ್ಲಿ ಏನು ತೆಗೆದುಕೊಳ್ತೀರಿ, ಅಲ್ಲೆಲ್ಲ ನಿಮಗೆ ಅತಿ ಹೆಚ್ಚಾದಂಥ ಅಮೌಂಟು ಕೊಟ್ಟು ನೀವು ಸೀರೆ ತೆಗೆದುಕೊಳ್ಳುವಂಥದ್ದು. ಆದರೆ ಇಲ್ಲಿ ನಾವು ಊಹಿಸದೇ ಇರುವಂಥ ಬೆಲೆಯಲ್ಲಿ, ಅತಿ ಕಡಿಮೆ ಅಂದರೆ ಕಡಿಮೆ ಬೆಲೆಯಲ್ಲಿ ಸಿಗುವಂಥ ಸೀರೆಗಳು, ವಿಧ ವಿಧವಾದಂಥ ಬಣ್ಣ ಬಣ್ಣದ ಮತ್ತು ರೇಷ್ಮೆ ಸೀರೆಗಳು, ನಿಮ್ಗೆ ಯಾವ್ಯಾವ ಕಾಟನ್ ಸೀರೆಗಳು, ಯಾವ್ಯಾವ ಎಲ್ಲ ಸೀರೆಗಳು ಬೇಕೋ ಅವೆಲ್ಲ ಸೀರೆಗಳು ಸಿಗ್ತವೆ. ನಾವು ನಿಮಗೆ ಅದಕ್ಕಿಂತ ಮುಂಚೆ ನಿಮಗೆ ಈ ಸೀರೆಗಳ ಬಗ್ಗೆ, ಇಲ್ಲಿ ಇರ್ತಕ್ಕಂಥ ಸ್ಟಾಕು ಅದ್ರ ಬಗ್ಗೆ ನಿಮಗೆ ತೋರಿಸ್ತಾ ಹೋಗ್ತೀನಿ. ದಯವಿಟ್ಟು ಯಾರೆಲ್ಲ ನೋಡ್ತಾ ಇದ್ದೀರಿ, ನಿಮಗೆ ಮಾಹಿತಿ ಕೂಡ ಹಾಕಿದ್ದೀನಿ, ಸಂಪರ್ಕ ಕೂಡ ನಿಮಗೆ ಹಾಕಿದ್ದೀನಿ, ವಿಳಾಸ ಕೂಡ ಹಾಕಿದ್ದೀನಿ. ನಿಮ್ಗೆ ಯಾರ್ಯಾರಿಗೆ ಇಷ್ಟಪಡ್ತೀರಿ, ಇಲ್ಲಿರ್ತಕ್ಕಂಥ ಬಣ್ಣ ಬಣ್ಣವಾದಂಥ ಮತ್ತು ವಿಶೇಷವಾದಂಥ ನೀವು ಬೇರೆ ಬೇರೆ ಶುಭ ಸಮಾರಂಭಗಳಿಗೆ, ಮದುವೆಗಳಿಗೆ, ಇನ್ನಿತರ ಯಾವುದೇ ಕಾರ್ಯಕ್ರಮಗಳಿಗೆ ಬಳಸಬಹುದಾದಂಥ ಸೀರೆಗಳು ಇಲ್ಲಿ ಸಿಗ್ತವೆ. ಕಡಿಮೆ ಬೆಲೆಯಲ್ಲಿ ಸಿಗುವಂಥ ಸೀರೆಗಳಿಗೆ ನೀವೇನಾದರೂ ಪಡೆದುಕೊಳ್ಬೇಕು ಅನ್ನೋದಾಗಿದ್ದರೆ ದಯವಿಟ್ಟು ಈ ವಿಡಿಯೋನ ನೋಡಿ. ನಿಮಗೆ ಆ ಸೀರೆಗಳ ಬಗ್ಗೆ ಕೂಡ ನಾನು ಮಾಹಿತಿ ಕೊಡ್ತೀನಿ. ನಾವು ಬೇರೆ ಕಾರಣಗಳಿಂದ ನಾವು ಇಲ್ಲಿ ಬಂದಿದ್ವಿ, ಆ ಕಾರಣಕ್ಕಾಗಿ. ಆಮೇಲೆ ಇನ್ನೊಂದು ವಿಶೇಷ,
ನೇಕಾರರಾಗಿ ನಾವು ಸೀರೆ ತಯಾರು ಮಾಡ್ತಾ ಹೆಚ್ಚು ಕಮ್ಮಿ ನಾವು ನಮ್ಮ ತಂದೆ ಕಾಲದಿಂದ ಬಂದು ಇವತ್ತು ನಾವೇ ನೇಕಾರರಾಗಿ ನಾವೇ ಲೂಮ್ಸಲ್ಲಿ ತಯಾರು ಮಾಡಿ ಬಹಳ ರೀಸನಬಲ್ ಆಗಿ ನಾವು ಇಲ್ಲಿ ಇವಾಗ ಧರ್ಮವರಂ, ಕಂಚಿ ಈ ಕಡೆ ಎಲ್ಲ ಕಳಿಸ್ತೀವಿ. ಆದರೆ ಅಲ್ಲಿ ಇಲ್ಲಿ 150-400 ರೂಪಾಯಿಂದ ಹಿಡಿದು 10-15 ಸಾವಿರ ರೂಪಾಯಿವರೆಗೂ ರೇಷ್ಮೆ ಸೀರೆಗಳು ಎಲ್ಲ ಥರನೂ ಸಿಗುತ್ತೆ. ತಿರ್ಗಾ ಇನ್ನೊಂದು ವಿಶೇಷ ಏನಂದ್ರೆ, ಇಲ್ಲಿ ರಿಟೇಲ್ ಆಗಿ ಅವರು ತಗೊಂಡೋಗಿ ಮಾರುವಂಥವ್ರಿಗೆ ಬಹಳ ಉಪಯುಕ್ತ. ಯಾಕೆಂದ್ರೆ ಬಹಳ ರೀಸನಬಲ್ ಆಗಿ ಕೊಡ್ತೀವಿ ನಾವು ಅವ್ರಿಗೆ. ನಾವು ಒಂದು ತಿಂಗಳು ಟೈಮ್ ಕೊಡ್ತೀವಿ, ಎಕ್ಸ್ಚೇಂಜ್ ಕೊಡ್ತೀವಿ. ಯಾವ ಥರ ಮಾಡಬೇಕು, ಯಾವ ಥರ ಅಂತ ಹೇಳ್ಬಿಟ್ಟು ನಮ್ಮ ಹತ್ರ ಬಂದರೆ ಅವ್ರಿಗೆ ಹೇಳಿ ಯಾವ ಥರ ಸೇಲ್ ಮಾಡಬೇಕು ಅಂತಲೂ ನಾವು ಉಪಯೋಗ ಹೇಳ್ತೀವಿ.
ನಿಮಗೆ ವಿಧ ವಿಧವಾದಂಥ ಸೀರೆಗಳು ಸಿಗ್ತಾ ಇದ್ದಾವೆ ಕಡಿಮೆ ಬೆಲೆಯಲ್ಲಿ. ನೀವು ಊಹಿಸೋದಕ್ಕಿಂತ ಕಡಿಮೆ ಬೆಲೆಯಲ್ಲಿ. ನೀವೇನಾದರೂ ಹೊಸ ಹೊಸ ಮಾಲ್ಗಳಿಗೆ ಹೋದಾಗ, ಹೊಸ ಹೊಸ ಮಾರುಕಟ್ಟೆಗಳಿಗೆ ಹೋದಾಗ ನೀವು ಅಲ್ಲಿ ಕೇಳುವಂಥ ರೇಟ್ಗಳಿಗೆ, ಉದಾಹರಣೆ ಒಂದು ಯಾವುದೋ ಒಂದು ಬೇರೆ ಮಾರುಕಟ್ಟೆಯಲ್ಲಿ ನಿಮಗೆ ಈ ಸೀರೆಗಳು ಇವೇನು ಕಾಣ್ತಾ ಇದಾವಲ್ಲ, ಈ ಸೀರೆಗಳು ನಿಮಗೆ ಬೇರೆ ಅಂಗಡಿಯಲ್ಲಿ ನೇರವಾಗಿ ಕೈಯಾರೆಯಾಗಿ ಮಗ್ಗದಿಂದ ತಯಾರಿಸಿದಂತ ನೇಕಾರರ ಕುಟುಂಬದವರೇ ಇವರೆಲ್ಲರೂ ಕೂಡ. ನೇಕಾರರ ಕುಟುಂಬದಿಂದನೇ ಸುಮಾರು 15, 20, ಎಷ್ಟು ವರ್ಷ ಸರ್?
30.
30 ವರ್ಷಗಳ ಎಕ್ಸ್ಪೀರಿಯನ್ಸ್, ಅಂದ್ರೆ ಅನುಭವ ಇರುವಂತವ್ರು, ಇದೇ ವೃತ್ತಿಯನ್ನ ಮಾಡಿಕೊಂಡಿರ್ತಕ್ಕಂಥವ್ರು ಇದ್ದಾರೆ. ನಿಮಗೆ ಇಲ್ಲಿ ನೂರಾರು ಸಾವಿರಾರು ಸೀರೆಗಳಿದಾವೆ. ನಿಮ್ಗೆ ಯಾವ ರೇಟ್ಗಳಲ್ಲಿ ಬೇಕು ಆ ರೇಟ್ಗಳಲ್ಲಿ ಸೀರೆಗಳು, ಹೊಸ ಹೊಸ ಸೀರೆಗಳು ಸಿಗ್ತವೆ. ಇಲ್ಲಿ ಕೂಡ ನೋಡ್ಬೋದು. ಅಲ್ಲಿ ಕೂಡ ಇಲ್ಲಿ ಬಣ್ಣ ಬಣ್ಣದ
ಸೇಲ್ ಮಾಡೋರು ತೆಗೆದು ತಗೊಂಡು ಹೋಗ್ತಾ ಇರೋದು ಅವ್ರು.
ಇವರೆಲ್ಲ. ನೀವು ಸರ್?
ನಮ್ದು ಹಿಂದೂ.
ನಿಮ್ಮ ಹಿಂದೂಪುರನಾ? ಹೆಂಗೆ ಇಲ್ಲಿ ಸೀರೆಗಳು ಯಾವ ರೀತಿಯಾಗಿ ಸಿಗ್ತವೆ?
ಚೆನ್ನಾಗಿದೆ. ರಾಜ್ಯದಲ್ಲಿ ಎಲ್ಲಿ ಇಲ್ಲ ಅಷ್ಟೊಂದು ವೆರೈಟಿ ಕಲೆಕ್ಷನ್ ಸಿಗುತ್ತೆ. ಒಂಥರ ಇದು ರೇಷ್ಮೆ ಸೀರೆ ಲೈಬ್ರರಿ ಇದ್ದಂಗೆ.
ರೇಷ್ಮೆ ಸೀರೆಯ ಲೈಬ್ರರಿ ಇದ್ದಂಗೆ.
ಎಲ್ಲ ಸಿಗುತ್ತೆ ಇಲ್ಲಿ.
ಎಲ್ಲ ಸಿಗುತ್ತೆ. ಅಂದ್ರೆ ಕಡಿಮೆ ಬೆಲೆಯಲ್ಲಿ.
ಕಡಿಮೆ.
ಬಡವರು.
ಯಾರು ಬೇಕಾದ್ರೂ 300 ರೂಪಾಯಿಂದ ಇದೆ ಇವ್ರ ಹತ್ರ.
300 ರೂಪಾಯಿ ಇದೆ.
300 ರೂಪಾಯಿಂದ ಲಕ್ಷ ರೂಪಾಯಿವರೆಗೂ ಐತೆ.
ಬಾಳಿಕೆ ಹೆಂಗ್ ಬರುತ್ತೆ ಸರ್?
ಬಾಳಿಕೆ ಚೆನ್ನಾಗಿ ಬರುತ್ತೆ.
ನೀವು ಎಷ್ಟು ವರ್ಷದಿಂದ ಇಲ್ಲಿ ಕಸ್ಟಮರ್ ಇದ್ದೀರಿ?
15 ವರ್ಷದಿಂದ ಬರುತ್ತೆ.
15 ವರ್ಷದಿಂದ ಇದ್ದೀರಿ. ಇಲ್ಲಿ ಒಳ್ಳೆಯ ಗುಣಮಟ್ಟದ ಮತ್ತು ಒಳ್ಳೆಯ ಕಡಿಮೆ ಬೆಲೆಯಲ್ಲಿ.
ಎಲ್ಲ ಸಿಗುತ್ತೆ.
ಆಮೇಲೆ ನೀವು ಇಲ್ಲಿಗೆ ಮತ್ತೆ ಬೇರೆ ಕಡೆ ಹೋಲಿಕೆ ಮಾಡಿದ್ರೆ ಯಾವುದು ಚಂದ ಅನ್ಸುತ್ತೆ?
ರಾಜ್ಯದಲ್ಲೇ ಎಲ್ಲಿ ಇಲ್ಲ ಅಂತ ಅಂಗಡಿ.
ರಾಜ್ಯದಲ್ಲಿ ಎಲ್ಲಿ ಇರತಕ್ಕಂತ ಈ ಅಂಗಡಿ. ಓಕೆ, ಈ ಅಂಗಡಿ ಹೆಸರು ಶ್ರೀ ಗಂಗಾಧರೇಶ್ವರ ಸಿಲ್ಕ್ ಮತ್ತು ಸ್ಯಾರೀಸ್. ಬಂಧುಗಳೇ, ಇನ್ನು ಹೆಚ್ಚಿನ ಸೀರೆಗಳನ್ನ ನಿಮಗೆ ಒಳಗಡೆ ತೋರಿಸ್ತೀನಿ. ಇಲ್ಲಿ ನಾವು ಯಾವ್ದು ತಗೋಬೇಕು, ಯಾವ್ದನ್ನ ನೋಡ್ಬೇಕು ಅನ್ನೋಂಥದ್ದನ್ನೇ ವಿಶೇಷವಾಗಿ ಇರತಕ್ಕಂಥ ಸೀರೆಗಳು. ಯಾಕಂತಂದ್ರೆ ಇಷ್ಟೆಲ್ಲ ನೀವು ನೋಡ್ತಾ ಇರೋದು ಇದು ಹೋಲ್ಸೇಲ್ ಮಾರುಕಟ್ಟೆ. ಇದೇನೋ ಏನು ಅಂಗಡಿ ಅಲ್ಲ, ಇದೇನೋ ಲಾಭಕ್ಕೋಸ್ಕರ ಮಾಡಿರ್ತಕ್ಕಂಥದ್ದಲ್ಲ, ಇದೇನೋ ಹೆಚ್ಚಿನ ಲಾಭಕ್ಕೋಸ್ಕರ ಮಾಡಿರ್ತಕ್ಕಂಥಲ್ಲ. ರೇಷ್ಮೆ ಸೀರೆಗಳು ವಿಧ ವಿಧವಾಗಿ ಕಲರ್ ಕಲರ್ಫುಲ್ಗಳಾಗಿದ್ದಾವೆ. ಯಾರಾದರೂ ಬಿಸ್ನೆಸ್ ಮಾಡ್ಬೇಕನ್ನೋಂಥವ್ರು ನೀವು ಬೇರೆ ಕಡೆ ಹೋಗ್ದೇನೆ ದಯವಿಟ್ಟು ಇಲ್ಲಿ ಬನ್ನಿ. ಕಡಿಮೆ ಬೆಲೆಯಲ್ಲಿ, ನೀವು ನಿರೀಕ್ಷಿಸಿದಂಥ ಮಟ್ಟದ ಬೆಲೆಯಲ್ಲಿ. ಸಂಪರ್ಕ ಸಂಖ್ಯೆ ಕೂಡ ಹಾಕಿದ್ದೀನಿ, ಮಾಹಿತಿ ಕೂಡ ಹಾಕಿದ್ದೀನಿ. ಅದನ್ನು ತಾವು ಬಿಸ್ನೆಸ್ ಮಾಡ್ಬೇಕನ್ನೋರು, ಸೀರೆಯ ಬಿಸ್ನೆಸ್ ಮಾಡ್ಬೇಕನ್ನೋರು ಇದ್ರ ಬಗ್ಗೆ ಮಾಹಿತಿ ತೆಗೆದುಕೊಳ್ಳಿ. ಅವರಿಗೆ ನಂಬರ್ ಕೂಡ ಕೊಟ್ಟಿದ್ದೀನಿ, ನಂಬರ್ ತಗೊಳ್ಳಿ. ಇಲ್ಲಿ ಹಲವಾರು ಜನ ಬಂದು ಇಲ್ಲಿನೇ ಬಿಸ್ನೆಸ್ ಮಾಡಲಿಕ್ಕೆ, ಇವರೆಲ್ಲ ಬಿಸ್ನೆಸ್ ಮಾಡಲಿಕ್ಕೆ ಬಂದು ಸ್ಯಾರಿಯನ್ನ, ಸೀರೆಗಳನ್ನ ತೆಗೆದುಕೊಳ್ಳುವಂಥವ್ರು. ಮೇಡಮ್ ನಮಸ್ತೆ, ಎಲ್ಲಿಯವರು ತಾವು? ಇದೇ ಊರವರ? ಚೆನ್ನಾಗಿದ್ದೇನಾ ಇಲ್ಲಿ ಸೀರೆಗಳು? ಒಳ್ಳೆ ಕ್ವಾಲಿಟಿ, ಕ್ವಾಂಟಿಟಿ ಚೆನ್ನಾಗಿದೆನಾ?
ನಾವು ಬ್ಲೌಸ್ ಪೀಸ್ ತಗೊಳಕ್ ಬಂದ್ವಿ, ಬಟ್ ಸೀರೆ ನೋಡಿ ತಗೊಂಡ್ ಹೋಗಿದ್ವಿ, ಮತ್ತೆ ಬಂದಿದ್ವಿ.
ನೋಡಿ, ಇವರೇ ಹೇಳ್ತಾ ಇದಾರೆ, ಏನೋ ಬ್ಲೌಸ್ ಪೀಸ್ ತಗೊಳಕ್ ಬಂದಿದ್ವಿ, ಆದ್ರೆ ಮುಂಚೆ ಒಂದು ತಗೊಂಡೋಗಿದ್ವಿ, ಇಲ್ಲಿ ಚೆನ್ನಾಗಿದೆ ಅನ್ನೋ ಕಾರಣಕ್ಕೋಸ್ಕರ ಮತ್ತೆ ಬಂದು ತೆಗೆದುಕೊಂಡು ಹೋಗ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ನೀವು ಯಾರೆಲ್ಲ ಬಿಸ್ನೆಸ್ ಮಾಡ್ಬೇಕು ಅನ್ಕೊಂಡಿದ್ದೀರಿ, ದಯವಿಟ್ಟು ಬನ್ನಿ. ನನಗೆ ಯಾವ ಸೀರೆ ತೋರಿಸ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ ಅಂತ ಬಣ್ಣ ಬಣ್ಣದ ಡಿಸೈನ್ ಡಿಸೈನು, ಏನೋ ವೆರೈಟಿ ವೆರೈಟಿ ಸೀರೆಗಳು ಇಲ್ಲಿ ಸಿಗ್ತಾ ಇದ್ದಾವೆ. ಕಡಿಮೆ ಬೆಲೆಯಲ್ಲಿ, ಕಡಿಮೆ ದುಡ್ಡಲ್ಲಿ ನೀವು ಬಿಸ್ನೆಸ್ನ ಮಾಡ್ಬೋದು. ಕೊನೆಯದಾಗಿ ಇಲ್ಲಿನ ಮಾಲೀಕರು ಇನ್ನೋರು ಮೇಡಮ್ ಅವರು ಮಾತಾಡ್ತಾರೆ. ಮೇಡಮ್ ಅವರೇ, ದಯವಿಟ್ಟು ಈ ಅಂಗಡಿ ಬಗ್ಗೆ, ನಿಮ್ಮ ಸೀರೆಗಳ ಬಗ್ಗೆ ಮಾಹಿತಿ ಕೊಡಿ.
ನಮಸ್ತೆ.
20-30 ಇಯರ್ಸ್ ಇಂದ ನಾವು ಅಪ್ಪವ್ರು ನಡೆಸ್ಕೊಂಡ್ ಬಂದಿದ್ದಾರೆ.
ಓಕೆ.
ಎಲ್ಲ ಕಲೆಕ್ಷನ್ಸ್ ಟಿಶ್ಯೂ ಸ್ಯಾರೀಸ್ ಅಲ್ಲಿ ಇವಾಗ ಪ್ರೆಸೆಂಟ್ ರನ್ನಿಂಗ್ ಇರೋದು. ಎಲ್ಲ ರೇಟ್ ಇಂದ 1500 ಪ್ಲಸ್ ಇಂದ, 300 ಇಂದ ರೀಸನಬಲ್ ರೇಟ್ ಅಲ್ಲಿ ಮದ್ವೆಗಳಿಗೆ ಗಿಫ್ಟ್ ಕೊಡೋದಿಕ್ಕೆ ತುಂಬಾ ಚೆನ್ನಾಗಿರೋ ರಿಸೆಪ್ಷನ್ಗೆ ತುಂಬಾ ವೆರೈಟೀಸ್ ಕಲೆಕ್ಷನ್ ಸಿಗತ್ತೆ.
ರಿಸೆಪ್ಷನ್ಗೆ.
ಒಂದ್ಸತಿ ವಿಸಿಟ್ ಮಾಡಿ, ಇಲ್ಲ ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೆ ಫೋಟೋಸ್ ಆಗ್ಲಿ ಇದು ಕಳ್ಸ್ಕೊಡ್ತೀವಿ. ಬೇಕಂದ್ರೆ ನಿಮ್ಗೆ ಕೊರಿಯರ್ ಕೂಡ ಮಾಡ್ತೀವಿ.
ಕೊರಿಯರ್ ಏನೋ ಅವಕಾಶ ಕೂಡ ಇದೆ.
ಹೌದು.
ಓಕೆ, ಈಗ ಬಿಸ್ನೆಸ್ ಮಾಡೋರಿಗೂ ಕೂಡ ಲಾಭ ಇಲ್ಲಿಂದ.
ಹೌದು.
ಹಂತ ಹಂತವಾಗಿ ನಾ ಸರ್ ಹೇಳ್ದಂಗೆ.
ಒಂದ್ಸತಿ ವಿಸಿಟ್ ಮಾಡಿದ್ರೇನೆ ಒಳ್ಳೇದು.
ಒಳ್ಳೇದಾಗುತ್ತೆ.
ನೋಡಿ ನೋಡಿ ತಗೊಂಡ್ರೆ ತುಂಬಾ ಒಳ್ಳೇದು.
ಹೌದಾ? ಓಕೆ, ಧನ್ಯವಾದಗಳು. ಅವರು ಹೇಳಿದ್ದಾರೆ, ನಿಮಗೆ ಇಲ್ಲಿ ಬಂದೇ ಮಾಹಿತಿ ಕೊಡ್ತೀವಿ ಬಿಸ್ನೆಸ್ ಮಾಡ್ಲಿಕ್ಕೆ ಅಂತ ಹೇಳಿದರೆ. ದಯವಿಟ್ಟು ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಒಂದು ಏನಾದರೂ ಸೀರೆ ಬಿಚ್ಚಿ ತೋರಿಸ್ತೀರಾ ಸರ್?
ಓಕೆ.
ನೋಡಿ, ಇದು ಎಷ್ಟೊಂದು ಕಲರ್ಫುಲ್ ಆಗಿದೆ, ಹೊಸ ಡಿಸೈನ್. ಈಗ ತಾನೇ ಮಾರ್ಕೆಟ್ಗೆ, ಈಗ ತಾನೇ ನಾನು ನೋಡ್ದಂಗೆ ಕೈಯಾರೆ ನೇಯ್ದಿರ್ತಕ್ಕಂಥ, ಮಗ್ಗದಿಂದ ಈಗ ತಾನೇ ನೇಯ್ದಿರ್ತಕ್ಕಂಥ ಸೀರೆನ ಇಲ್ಲಿ ತಂದು ಕೊಟ್ಟರು. ಇದೇನೆ ನೋಡಿ, ಎಷ್ಟು ಕಲರ್ಫುಲ್ ಆಗಿದೆ, ಎಷ್ಟು ಡಿಸೈನ್ ಆಗಿದೆ, ಎಷ್ಟು ಅಂದವಾಗಿದೆ, ಚಂದವಾಗಿದೆ ಮತ್ತು ಸೊಗಸಾಗಿದೆ. ಈ ಥರದ ಸೀರೆಗಳು ನಿಮಗೆ ಬೇಕಂದರೆ ದಯವಿಟ್ಟು ನನಗೆ ಸಂಪರ್ಕ ಸಂಖ್ಯೆಗಳು ಕೂಡ ಹಾಕಿದ್ದೀನಿ ನಿಮಗೆ. ಆ ಸಂಪರ್ಕ ಸಂಖ್ಯೆಯಲ್ಲಿ, ಆ ಸಂಪರ್ಕ ಸಂಖ್ಯೆಯನ್ನು ಸಂಪರ್ಕಿಸಿ ನೀವು ಬಿಸ್ನೆಸ್ ಮಾಡಲಿಕ್ಕೆ, ವಿಶೇಷವಾಗಿ ಸಭೆ ಸಮಾರಂಭಗಳಿಗೆ ತೊಡ್ಕೊಂಡು ಹೋಗಲಿಕ್ಕೆ, ನಿಮ್ಮ ತಂದೆ ತಾಯಿ, ಸಾರಿ, ತಾಯಿಗಳಿಗೆ, ಅಕ್ಕ ತಂಗಿಯರಿಗೆ ಗಿಫ್ಟ್ ಮಾಡಲಿಕ್ಕೆ, ಕಾರ್ಯಕ್ರಮಗಳಲ್ಲಿ ನಿಮ್ಮ ದಾಯಾದಿಗಳಿಗೆ ಗಿಫ್ಟ್ ಮಾಡಲಿಕ್ಕೆ, ಜೊತೆಗೆ ನೀವೇನಾದರೂ ಬಿಸ್ನೆಸ್ ಮಾಡ್ಬೇಕಂತಂದರೆ, ನಾವು ಬಂದಿದ್ದು ಕೂಡ ಬಿಸ್ನೆಸ್ ಪರ್ಪಸ್ ಆಗಿ, ನಾವು ಕೂಡ ಈ ಸೀರೆಯನ್ನು ತೆಗೆದುಕೊಂಡೋಗಿ ನಾವು ಬಿಸ್ನೆಸ್ ಶುರು ಮಾಡಬೇಕಂತ. ಹಾಗಾಗಿ ನೀವು ಸಣ್ಣ ಪುಟ್ಟದಾಗಿ ಬಿಸ್ನೆಸ್ ಶುರು ಮಾಡೋದಂದರೆ, ಉದಾಹರಣೆಗೆ ಬೇರೆ ಮಾರ್ಕೆಟಲ್ಲಿ 5,000ಕ್ಕೆ ಸಿಗುವಂಥ ಸೀರೆಗಳು ಇಲ್ಲಿ ಕೇವಲ 2,000ಕ್ಕೆ. ಒಂದು ಉದಾಹರಣೆ ಕೊಡ್ತಾ ಇದ್ದೀನಿ, ಇದೇ ರೇಟ್ ಅಂತಲ್ಲ.